ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಮುರಿದ ರಸ್ತೆಯ ಬಗ್ಗೆ ಕನಸು ಕಾಣುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಕೆಟ್ಟ ಶಕುನವಾಗಿದೆ. ಕನಸು ಅಂದರೆ ಜೀವನದಲ್ಲಿ ಸಮಸ್ಯೆಗಳು ಮತ್ತು ಜೀವನದಲ್ಲಿ ಮುಂದುವರಿಯಲು ನಿಮಗೆ ತುಂಬ ಕಷ್ಟವಾಗುತ್ತದೆ ಅಂತ ಅರ್ಥ. ಇದು ಎಚ್ಚರಿಕೆಯ ಸಂಕೇತ ಕೂಡ ಹೌದು ಮತ್ತು ನಿಮ್ಮ ಜೀವನದ ಎಲ್ಲ ಅಂಶಗಳ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು. ಮುರಿದ ರಸ್ತೆಯ ಕನಸುಗಳು ಅಂದರೆ ನಿಮ್ಮ ಗುರಿಯನ್ನು ತಲುಪಲು ನೀವು ತೀವ್ರ ಸಂಕಷ್ಟವನ್ನು ಎದುರಿಸಬೇಕಾಗುತ್ತೆ ಅಂತ ಅರ್ಥ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಮುರಿದ ರಸ್ತೆಯನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಮುರಿದ ರಸ್ತೆಯ ಕನಸು ಮತ್ತು ನೀವು ಕನಸಲ್ಲಿ ಹೆಣಗಾಡುತ್ತಿರುವುದನ್ನು ನೋಡಿದರೆ ಕೆಟ್ಟ ಸ್ಥಳದಲ್ಲಿ ಸಿಲುಕಿಕೊಳ್ಳುವುದು ಅಂತ ಅರ್ಥ. ನೀವು ಎಂದಿಗೂ ಭಾಗವಾಗಿರಲು ಬಯಸದ ವಿಷಯಗಳು ಮತ್ತು ಸನ್ನಿವೇಶಗಳೊಂದಿಗೆ ವ್ಯವಹರಿಸಬೇಕು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಎರಡನೇದಾಗಿ, ಮುರಿದ ರಸ್ತೆಯ ಕನಸು ಮತ್ತು ನಿಮಗೆ ಸ್ಥಳ ತಿಳಿದಿದೆ ಅಂದರೆ ನಿಮ್ಮ ನಿಯಮಿತ ವಿಷಯಗಳಲ್ಲಿ ನೀವು ಕೆಲವು ರೀತಿಯ ತೊಂದರೆಗಳನ್ನು ನಿರೀಕ್ಷಿಸಬಹುದು. ಇದು ನಿಮ್ಮ ಸಾಮಾನ್ಯ ರಸ್ತೆ ಅಥವಾ ಮಾರ್ಗದಲ್ಲಿ ಹಠಾತ್ ಸಮಸ್ಯೆಗಳ ಸಂಕೇತ ಕೂಡ ಹೌದು. ಮೂರನೇದಾಗಿ, ಮುರಿದ ರಸ್ತೆಯ ಬಗ್ಗೆ ಕನಸು ಮತ್ತು ನೀವು ಕನಸಲ್ಲಿ ನಿಮ್ಮನ್ನು ಕಾಣುತ್ತಿಲ್ಲ ಅಂದರೆ ಕೆಟ್ಟ ಪರಿಸ್ಥಿತಿಯಿಂದ ಪಾರಾಗುವುದು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ನಾಲ್ಕನೇದಾಗಿ, ಮುರಿದ ರಸ್ತೆಯಲ್ಲಿ ಸಿಲುಕಿಕೊಳ್ಳುವ ಕನಸು ಅಂದರೆ ಪ್ರಯಾಣದ ಸಮಯದಲ್ಲಿ ತೊಂದರೆಗಳು. ಇದರರ್ಥ ದೂರದ ಪ್ರಯಾಣವು ಸಮಸ್ಯೆಗಳಿಗೆ ಸಿಲುಕಬಹುದು. ಇನ್ನು ಐದನೇದಾಗಿ, ಮುರಿದ ರಸ್ತೆಯಲ್ಲಿ ಬೀಳುವ ಕನಸು ಅಂದರೆ ಮುಜುಗರ ಮತ್ತು ಹಗರಣ, ನಿಮ್ಮ ಶತ್ರುಗಳು ಸಕ್ರಿಯರಾಗಿರುತ್ತಾರೆ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ಮುರಿದ ರಸ್ತೆಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಕೆಲವೊಂದು ವ್ಯಾಖ್ಯಾನಗಳ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ, ಅಡೆತಡೆಗಳು ಮತ್ತು ಸವಾಲುಗಳು. ಕನಸಲ್ಲಿ ಮುರಿದ ರಸ್ತೆಯು ಸಾಮಾನ್ಯವಾಗಿ ನೀವು ಪ್ರಸ್ತುತ ಎದುರಿಸುತ್ತಿರುವ ಅಡೆತಡೆಗಳು ಅಥವಾ ತೊಂದರೆಗಳನ್ನು ಪ್ರತಿನಿಧಿಸುತ್ತೆ ಅಥವಾ ನಿಮ್ಮ ಎಚ್ಚರಗೊಳ್ಳುವ ಜೀವನದಲ್ಲಿ ನೀವು ಎದುರಿಸುತ್ತಿರುವಂತಹ ಸಮಸ್ಯೆಯನ್ನು ತೋರಿಸುತ್ತೆ. ಗುರಿಗಳನ್ನು ಸಾಧಿಸುವ ನಿಮ್ಮ ಮಾರ್ಗವು ಸುಗಮವಾಗಿಲ್ಲ ಎಂಬ ಅರ್ಥವನ್ನು ಕೂಡ ನೀಡುತ್ತೆ ಮತ್ತು ನೀವು ಕಷ್ಟಗಳ ಮೂಲಕ ಗುರಿಗಳನ್ನು ತಲುಪಬೇಕು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಎರಡನೇದಾಗಿ, ಅನಿಶ್ಚಿತತೆ ಮತ್ತು ಗೊಂದಲ. ಈ ರೀತಿಯ ಕನಸು ನಿಮ್ಮ ಜೀವನದ ದಿಕ್ಕಿನ ಬಗ್ಗೆ ಅನಿಶ್ಚಿತತೆ ಅಥವಾ ಗೊಂದಲದ ಭಾವನೆಗಳನ್ನು ಕೂಡ ಸೂಚಿಸ್ತಾ ಇರಬಹುದು. ಮುರಿದ ರಸ್ತೆಯು ಭವಿಷ್ಯದ ಬಗ್ಗೆ ನಿಮ್ಮ ಭಯ ಅಥವಾ ಆತಂಕಗಳನ್ನು ಮತ್ತು ಮುಂದುವರಿಯುವ ಅಜ್ಞಾತ ಸವಾಲುಗಳನ್ನು ಪ್ರತಿಬಿಂಬಿಸುತ್ತೆ. ಮೂರನೇದಾಗಿ, ಪರಿವರ್ತನೆ ಮತ್ತು ಬದಲಾವಣೆ. ಮುರಿದ ರಸ್ತೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಅಥವಾ ಬದಲಾವಣೆಯ ಅವಧಿಯನ್ನು ಸಂಕೇತಿಸುತ್ತೆ. ನೀವು ಒಂದು ಹಂತದಿಂದ ಇನ್ನೊಂದಕ್ಕೆ ಚಲಿಸುತ್ತಿರುವಿರಿ ಮತ್ತು ಪ್ರಯಾಣವು ಅಸ್ಥಿರ ಅಥವಾ ಪರಿಚಯವಿಲ್ಲದ ಪ್ರದೇಶದ ಮೂಲಕ ನ್ಯಾವಿಗೇಟ್ ಮಾಡುವುದನ್ನು ಒಳಗೊಂಡಿರುತ್ತೆ ಅಂತ ಹೇಳ್ಬೋದು. ಮೂರನೇದಾಗಿ ವೈಯಕ್ತಿಕ ಬೆಳವಣಿಗೆ. ಕನಸಲ್ಲಿ ಮುರಿದ ರಸ್ತೆಯನ್ನು ಎದುರಿಸುವುದು ವೈಯಕ್ತಿಕ ಬೆಳವಣಿಗೆಗೆ ಒಂದು ರೂಪಕವಾಗಿದೆ ಮತ್ತು ಉತ್ತಮ ಸ್ಥಳವನ್ನು ತಲುಪಲು ತೊಂದರೆಗಳನ್ನು ನಿವಾರಿಸುವ ಅವಶ್ಯಕತೆ ಇದೆ. ಹೋರಾಟಗಳು ಜೀವನದ ಒಂದು ಭಾಗವಾಗಿದೆ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಕಾರಣವಾಗಬಹುದು ಎಂಬುದನ್ನು ಇದು ನೆನಪಿಸುತ್ತೆ. ನಾಲ್ಕನೇದಾಗಿ ಸಂಬಂಧದ ಸಮಸ್ಯೆಗಳು. ಮುರಿದ ರಸ್ತೆ ಕನಸು ಸಂಬಂಧಗಳಿಗೆ ಸಂಬಂಧಿಸಿದ್ದರೆ ಅದು ಸಮಸ್ಯೆಗಳನ್ನು ಅಥವಾ ವಿಘಟನೆಗಳನ್ನು ಸೂಚಿಸುತ್ತೆ. ಇದು ನಿರ್ದಿಷ್ಟ ಸಂಬಂಧದಲ್ಲಿ ಅಂಟಿಕೊಂಡಿರುವ ಅಥವಾ ಮುಂದುವರಿಯಲು ಸಾಧ್ಯವಾಗದ ಭಾವನೆಗಳನ್ನು ಪ್ರತಿಬಿಂಬಿಸುತ್ತೆ. ಐದನೆಯದಾಗಿ ಹೊಂದಿಕೊಳ್ಳುವಿಕೆ ಅಗತ್ಯ. ಅಂತಹ ಕನಸು ನಿಮ್ಮ ಜೀವಂತ ವಿಧಾನದಲ್ಲಿ ಹೊಂದಿಕೊಳ್ಳುವ ಮತ್ತು ಹೊಂದಿಕೊಳ್ಳುವ ಅಗತ್ಯವನ್ನು ಸೂಚಿಸುತ್ತೆ. ನಿಮ್ಮ ಗಮ್ಯಸ್ಥಾನವನ್ನು ತಲುಪಲು ನೀವು ಪರ್ಯಾಯ ಮಾರ್ಗಗಳು ಅಥವಾ ಪರಿಹಾರಗಳನ್ನು ಕಂಡುಹಿಡಿಯಬೇಕು ಎಂದು ಕೂಡ ಸೂಚಿಸ್ತಾ ಇರಬಹುದು.